ಮುಖ್ಯ ಉದ್ದೇಶ ಏನಂದ್ರೆ,
ಮನೆಯ ಎಲ್ಲರೂ ಬೀದಿಗೆ ಬರ್ತಾರೆ.
ಇವತ್ತು ಎಲ್ಲಿ ನೋಡಿದ್ರೆ ಅಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ.
18 ವರ್ಷ ಆಗುವವರೆಗೂ ತಿಳುವಳಿಕೆ ಇರೋದಿಲ್ಲ.
ಅಪಘಾತಗಳಲ್ಲಿ ಭಾರತ ಇದುವರೆಗೆ ಮೂರನೇ ಸ್ಥಾನದಲ್ಲಿದೆ.
1 ಲಕ್ಷ ರೂಪಾಯಿ ಈಗ ಫೈನ್ ಬೇರೆ ಅನೌನ್ಸ್ ಮಾಡಿದೆ.
ಪ್ರಾಣ ಕಳ್ಕೊಳ್ಳೋದ್ರಲ್ಲಿ ಪ್ರಥಮ ಸ್ಥಾನ.
ಮೊಬೈಲ್ ಕೊಡಿಸಬೇಡ್ರಿ.
ಜಾಸ್ತಿ ಅಂದ್ರೆ ಮೊಬೈಲ್ ಬಳಕೆ.
ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾನೆ.
30, 40, 50, 60ರಲ್ಲಿ ಹೋಗ್ಬೇಕು ಅಂತ ಹೇಳ್ತಾ.
ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ. ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ. ಅತಿ ವೇಗವೇ ಮರಣ, ದುಡುಕಬೇಡ ತರುಣ. ಬದುಕು ಬಂಗಾರ ತಿಳಿಯಣ್ಣ, ಬದುಕು ಬಂಗಾರ ತಿಳಿಯಣ್ಣ. ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ. ಹೆಲ್ಮೆಟ್ ಧರಿಸಿರಣ್ಣ, ತಲೆಯ ಉಳಿಸಿರಣ್ಣ.
ಗ್ರಾಮ ಪಂಚಾಯಿತಿ ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನ ಈ ದಿನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆದಂತಹ KS Ashok Kumar ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣಾಚಾರ್ಯಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಉದಯ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ವೆಂಕಟರಾಮಾಚಾರ್ಯ ಅವರು ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇವೆ. ಲಲಿತಮ್ಮ ವೆಂಕಟರಾಮಾಚಾರಿ. ಅದೇ ರೀತಿಯಾಗಿ ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಬಾಬುರವರು ಆಗಮಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಮತ್ತೊಬ್ಬ ಯುವಕರು, ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಪ್ರಶಾಂತ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಸುಮಲತಾ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮದ ಈ ಒಂದು ಬೈರಕೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಚಂದ್ರಶೇಖರ್ ಸರ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರುಗಳು, ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ, ಆಡಳಿತ ಮಂಡಳಿ, ವಾಟರ್ ಮ್ಯಾನ್ಸು, ಈ ಗ್ರಾಮದ ಹಿರಿಯರು, ಸಾರ್ವಜನಿಕರು, ಎಲ್ಲ ವಾಹನ ಸವಾರರು, ಯುವಕರು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇನೆ.
ನಮ್ಮ ದೇಶದಲ್ಲಿ ಸುಮಾರು ಅಪಘಾತಗಳಾಗಿ ಅನಾಹುತಗಳಾಗ್ತಾ ಇದ್ದಾವೆ. ಇದನ್ನ ತಡೆಗಟ್ಟಿ ಎಲ್ರಿಗೂ ಜಾಗೃತಿಯನ್ನು ಮೂಡಿಸಿ ಅಪಘಾತಗಳನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಬೆಳಕು, ಭವಿಷ್ಯ ಬೆಳಕು ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಕಡೆಯಿಂದ ಒಂದು ರಸ್ತೆ ಸುರಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಬೈರಕೂರು ಭಾಗದ ಹಿರಿಯರಾದಂಥ ಲಕ್ಷ್ಮೀನಾರಾಯಣಾಚಾರ್ಯನವರು ಬಂದಿದ್ದಾರೆ. ಮತ್ತೆ ಇದೇ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶಂಕರಣ್ಣ ಅವರು, ಉದಯಣ್ಣ ಅವರು, ವೆಂಕಟರಾಮಾಚಾರ್ಯ ಅವರು, ಬಾಬು ಅವರು, ಸುಬ್ರಹ್ಮಣ್ಯ ಅವರು, ಪ್ರಶಾಂತ್ ಅವರು, ನಮ್ಮ PDO Chandrashekhar ಅವರು, ನಮ್ಮ ವಾಟರ್ ಮ್ಯಾನ್ಗಳು, ಸ್ವಚ್ಛತಾಗಾರರು, ಎಲ್ಲ ಈ ಊರಿನ ಹಿರಿಯರು, ಸಾರ್ವಜನಿಕರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಇವತ್ತಿನ ದಿನ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹ ಭವಿಷ್ಯ ಬೆಳಕು ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಬೈರಕೂರು ಗ್ರಾಮ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ಈ ಕಾರ್ಯಕ್ರಮವನ್ನು ಈಗಾಗಲೇ ಕಾಡೇನಹಳ್ಳಿ ಗ್ರಾಮದಲ್ಲಿ ಮತ್ತೆ ಬೂರ್ದೇರು ಮುಗಿಸ್ಕೊಂಡು ಇಲ್ಲಿ ಬೈರಕೂರು ಪ್ರಾಪರ್ ಅಲ್ಲಿ ಮಾಡ್ತಾ ಇದೀವಿ. ಇವತ್ತಿನ ದಿನ ನಾವು ಏನು ಈ ರಸ್ತೆ ಸುರಕ್ಷತೆ ಬಗ್ಗೆ ಇದೋಡಿಸ್ಬೇಕಂದ್ರೆ, ಇವತ್ತು ಎಲ್ಲಿ ನೋಡಿದ್ರೆ ಅಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ. ಏನು ಅಂದ್ರೆ, ಇವತ್ತಿನ ದಿವಸ ನಮ್ಮ ಅಪಘಾತಗಳಲ್ಲಿ ಭಾರತ ಇದುವರೆಗೆ 3ನೇ ಸ್ಥಾನದಲ್ಲಿದೆ. ಪ್ರಾಣ ಕಳ್ಕೊಳ್ಳೋದ್ರಲ್ಲಿ ಪ್ರಥಮ ಸ್ಥಾನ ನಮ್ಮ ಭಾರತ ದೇಶ. ಇವೆಲ್ಲ ಆಗ್ಬಾರ್ದು ಅಂದ್ರೆ ನಾವು ಈ ರಸ್ತೆ ಸುರಕ್ಷೆಗಳನ್ನ ತಿಳ್ಕೊಬೇಕಾಗ್ತದೆ. ನೀವು ಕೂಡ ದೊಡ್ಡವರಾಗಿ ತಿಳಿ ಹೇಳ್ಬೇಕಾಗ್ತದೆ ಎಲ್ಲರಿಗೂ, ಈ ತರ ಹೋಗ್ಬಾರ್ದು, ಆ ತರ ಹೋಗ್ಬಾರ್ದಪ್ಪ ಅಂತ ಹೇಳ್ಬಿಟ್ಟು. ಅದೇ ರೀತಿ ಆಟೋಗಳವರು ಅಷ್ಟೇ, ಅವ್ರು ಏನ್ ಲಿಮಿಟ್ ಇರುತ್ತೋ ಆ ಲಿಮಿಟ್ ಪ್ರಕಾರ ಹೋಗ್ಬೇಕಾಗುತ್ತೆ. ಅದನ್ನ ಬಿಟ್ಟು ಏಕಾಏಕಿ ಎಷ್ಟಂದ್ರೆ ಎಷ್ಟು ತುಂಬಿಸ್ಕೊಂಡು ಹೋದ್ರು ಕೂಡ ಎಲ್ಲನ್ನ ಹೆಚ್ಚು ಕಮ್ಮಿ ಆದಾಗ ಏನು ಯಾರಿಗೆ ಹೆಚ್ಚು ಕಮ್ಮಿ ಆದ್ರೂನು ಅದೇ ಒಂಥರ ಚೆನ್ನಾಗಿರೋದಿಲ್ಲ. ಯಾಕಂದ್ರೆ ಆ ಪ್ರಾಣ ಆ ಮನೆಯವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಒಂದು ದೇಶಕ್ಕಾಗ್ಲಿ, ಒಂದು ಕರ್ನಾಟಕ ರಾಜ್ಯಕ್ಕಾಗ್ಲಿ, ಯಾವ್ದನ್ನ ಒಂದು ರಾಜ್ಯಕ್ಕಾಗ್ಲಿ ಒಂದು ಪ್ರಾಣ ಲೆಕ್ಕಕ್ಕೆ ಬರೋದಿಲ್ಲ. ಆದ್ರೂನು ಅವ್ರ ಫ್ಯಾಮಿಲಿಗೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ ಆ ಪ್ರಾಣ. ಆದ್ರಿಂದ ದಯವಿಟ್ಟು ಎಲ್ಲಾರು ಅಷ್ಟೇ ಈ ಹೆಲ್ಮೆಟ್ ಗಳನ್ನ ಕಡ್ಡಾಯವಾಗಿ ಧರಿಸ್ಬೇಕಾಗ್ತದೆ. ಹೆಲ್ಮೆಟ್ ಧರಿಸೋದ್ರಿಂದ ಅಕಸ್ಮಾತ್ ಆಗಿ ನಾವೆಲ್ಲನ ಬಿದ್ರು ಕೂಡ ಪ್ರಾಣ ಹೋಗೋದನ್ನ ತಪ್ಸ್ಕೊಂತೀವಿ. ಆ ಸಣ್ಣ ಪುಟ್ಟ ಗಾಯಗಳಾಗೋದ್ರಿಂದ ಏನೋ ವಾಸಿ ಮಾಡ್ಕೊಂಡ್ ಬರ್ಬೋದು. ಅದೇ ರೀತಿಯಾಗಿ ಕೆಲವರು ಈಗಿನ ಕಾಲದಲ್ಲಿ ಯುವಕರು ಭಯಂಕರವಾಗಿ ಎಲ್ಲಂದ್ರೆ ಅಲ್ಲಿ ಕುಡಿದು ಬಿಟ್ಟು ಗಾಡಿಗಳಲ್ಲಿ ಹೋಗ್ತಾ ಇರ್ತಾರೆ. ಅದೊಂದು ಮಾಡಬಾರ್ದು. 3-4 ಜನ ಹಾಕೊಂಡು ಗಾಡಿಗಳಲ್ಲಿ ಹೋಗ್ತಾ ಇರ್ತಾರೆ. ಅವೆಲ್ಲ ವಿರುದ್ಧ, ರಾಜ್ಯಕ್ಕೆ ವಿರುದ್ಧ ಆಗುತ್ತೆ. ಆದ್ರಿಂದ ಯಾರು ಮಾಡ್ಕೋಬಾರ್ದು. ಇವಾಗ ಡ್ರೈವಿಂಗ್ ಲೈಸೆನ್ಸ್ ಬೇಕು ಅಂದಾಗ ನಾವು ಕೋಲಾರ RTO ಆಫೀಸ್ಗೆ ಹೋದಾಗ ನಾವೇನ್ರಿ ಯಾವ ರೀತಿ ಹೋಗಿ ತಗೊಂಡ್ಬರ್ತೀವೋ ಅದೇ ತರ ನಾವು ಡ್ರೈವಿಂಗ್ ಲೈಸೆನ್ಸ್ ಇಲ್ದಿರ ದಯವಿಟ್ಟು ಯಾರು ಗಾಡಿಗಳನ್ನ ಓಡಿಸ್ಬೇಡ್ರಿ.
ಏಕ ಹೋದಾಗ ನಮ್ಗೆ ಹೆಚ್ಚು ಕಮ್ಮಿ ಆದಾಗ ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡಿರ್ಬೇಕಾಗ್ತದೆ. ಇನ್ಸೂರೆನ್ಸ್ಗಳನ್ನ ಮಾಡಿಸ್ಕೋಬೇಕಾಗುತ್ತೆ ಅವ್ರ ಗಾಡಿಗಳವರು. ದ್ವಿಚಕ್ರ ವಾಹನ ಓಡಿಸುವಾಗ ಜಾಸ್ತಿ ಅಂದ್ರೆ ಮೊಬೈಲ್ ಬಳಕೆ. ಮೊಬೈಲ್ ಬಳಕೆ ದಯವಿಟ್ಟು ಯಾರು ಅಷ್ಟೇ ಒಂದ್ 2 ನಿಮಿಷ ಬೇಕಾದ್ರೆ ಪಕ್ಕದಲ್ಲಿ ನಿಲ್ಸ್ಬಿಟ್ಟು ಮಾತಾಡ್ಬಿಟ್ಟು ಮತ್ತೆ ಹೋಗಿ ಏನ್ ಹೋಗಿದ್ದು, 5 ನಿಮಿಷ ಲೇಟ್ ಆಗುತ್ತೆ, ಆದ್ರೂ ಕೂಡ ಆಗ್ತದೆ. ನಾವು 5 ನಿಮಿಷ ಲೇಟ್ ಆಗೋದು ನೋಡ್ಬಿಟ್ಟು ಫೋನಲ್ಲಿ ಮಾತಾಡಿದಾಗ ಏನಾಗ್ತದೆ ಅಂದ್ರೆ ಎಲ್ಲಾನು ಹೆಚ್ಚು ಕಮ್ಮಿ ಆಯ್ತು, ಅವಾಗ ಯಾರು ತೊಂದ್ರೆ, ನಮ್ಗೆ ತೊಂದರೆ ಆಗುತ್ತೆ. ಇವೆಲ್ಲ ತಿಳ್ಕೊಬೇಕಾಗ್ತದೆ. ದಯವಿಟ್ಟು ಬಸ್ಸುಗಳ ಮೇಲೆ ಹೋಗೋರು ಕೂಡ ಅಷ್ಟೇ, ಮೇಲೆಲ್ಲ ಟಾಪುಗಳ ಮೇಲೆ ಕೆಲವರು ಹೋಗ್ತಾ ಇರ್ತವೆ, ಅವೆಲ್ಲ ವಿರುದ್ಧವಾಗಿರೋದ್ರಿಂದ ಇವತ್ತಿನ ದಿನ ಬರೀ ಆ ಕಡೆ ಈ ಕಡೆ ಹೋಗೋರು 100 120 ಓಡಿಸ್ತಾರೆ, ಅವೆಲ್ಲ ಹೋಗ್ಬಾರ್ದು. 30 40 50 60 ಹೋಗ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ವಂದಿಸುತ್ತಾ ಈ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ 2024 ಬೆಳಕು ಭವಿಷ್ಯ ಮತ್ತು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀ KS ಅಶೋಕಣ್ಣವರು ಬಂದಿದ್ದಾರೆ. ಅವ್ರಿಗೆ ಮತ್ತೆ ನಮ್ಮ ಈ ಗ್ರಾಮದ ಹಿರಿಯರಾದಂಥ ಲಕ್ಷ್ಮೀನಾರಾಯಣ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರಿಗೂ ಸ್ವಾಗತ ಕೋರ್ತಾ, ನಮ್ಮ ಸಿಬ್ಬಂದಿಗೆ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಸಾರ್ವಜನಿಕರಿಗೆ ಸ್ವಾಗತ ಕೋರ್ತಾ, ಈಗ ಮುಖ್ಯವಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ರಸ್ತೆಗಳಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಏನಂದ್ರೆ, ಒಂದು ಯಾವುದೋ ಒಂದು ಮನೆಯಲ್ಲಿ ಒಬ್ಬರನ್ನ ಕಳ್ಕೊಂಡ್ರೆ ಆ ಮನೆ, ಈಗ ಕೆಲವೊಂದು ಉದಾಹರಣೆಗಳಿದ್ದಾವೆ. ಏನ್ ಗೊತ್ತಾ, ಒಂದು ಮನೆಯಲ್ಲಿ ಒಬ್ರು ಇರ್ತಾರೆ, ಆ ಮನೆಗೆ ಅವರೇ ಜೀವನಾಧಾರ ಆಗ್ತಾರೆ. ಅಂಥವ್ರನ್ನ ಹೆಚ್ಚು ಕಮ್ಮಿಯಾಗಿ ಆಕ್ಸಿಡೆಂಟ್ಗಳಲ್ಲಿ ಏನ ಅನಾಹುತಗಳಾಗಿ ಸಾವನ್ನು ಅಪ್ಪಿದ್ರೆ ಆ ಮನೆಯ ಎಲ್ಲರೂ ಬೀದಿಗೆ ಬರ್ತಾರೆ. ಆದ್ರಿಂದ ದಯವಿಟ್ಟು ಮುಖ್ಯವಾಗಿ ಕೆಲವರು ಮಕ್ಕಳನ್ನ ಅವಲಂಬಿಸಿರ್ತಾರೆ. ಮಕ್ಕಳೆಲ್ಲ ಓದ್ತಾ ಇರ್ತಾರೆ, ನಮ್ಮ ಮಗು ದೊಡ್ಡವನಾಗಿ ಒಳ್ಳೆಯ ವಿದ್ಯಾಭ್ಯಾಸ ಆಗಿ ಅವನು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮನ್ನು ಸಾಕ್ತಾರೆ ಅಂತ ಸಾವಿರಾರು ಆಸೆಗಳು ಇಟ್ಕೊಂಡಿರ್ತಾರೆ. ಆದ್ರೆ ಕೆಲವೊಂದು ಜಾಗದಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಮತ್ತೆ ಈ ಓದೋ ಹುಡುಗರೆಲ್ಲ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾಗಿ ದಯವಿಟ್ಟು ಪೋಷಕರು ಇದಕ್ಕೆ ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಏನಂದ್ರೆ, ಮನೆಯಲ್ಲಿ ಗಾಡಿ ತಗೊಂತಾರೆ, ಆ ಗಾಡಿಯನ್ನ ಮಗ ಕಲ್ತ್ಕೊಂಡ್ಬಿಟ್ಟು ಆ ಗಾಡಿಯನ್ನ ರೋಡಲ್ಲಿ ಹೋಗ್ತಾ ಇದ್ರೆ ನನ್ನ ಮಗ ಗಾಡಿಯಲ್ಲಿ ಹೋಗ್ತಾ ಇದ್ದ ಅಂತ ಖುಷಿ ಪಡ್ತಾರೆ. ಅದು ತಪ್ಪು. ಯಾಕಂದ್ರೆ ಮಗನಿಗೆ ಕನಿಷ್ಠ 18 ವರ್ಷ ಆಗುವವರೆಗೂ ತಿಳುವಳಿಕೆ ಇರೋದಿಲ್ಲ. ಅವರೇನು ಬರೀ ಓಡಿಸೋದೇ ಗೊತ್ತಿರತ್ತೆ, ಅವರು ಟ್ರೈನಿಂಗ್ ತಗೊಂಡಿರಲ್ಲ. ಟ್ರೈನಿಂಗ್ ತಗೊಂಡ್ರೆ ನಾವು ಹೋಗುವಾಗ ಲೆಫ್ಟ್ ಹೆಂಗ್ ನೋಡ್ಬೇಕು, ರೈಟ್ ಹೆಂಗ್ ತಿರ್ಕೋಬೇಕು, ಮತ್ತೆ ಹಿಂದೆ ಯಾರು ಬರ್ತಾ ಇದಾರೆ ಅದೆಲ್ಲ ಗಮನದಲ್ಲಿ ಇಟ್ಕೋಬೇಕು, ಮುಂದೆ ಎಲ್ಲ ನೋಡ್ತಾ ಇರ್ಬೇಕು. ಮಕ್ಳು ಏನಿಲ್ಲ, ಈಗ ಹತ್ತಿದಾರಂದ್ರೆ ಸುಮಾರು 100 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗ್ತಾ ಇರ್ತಾರೆ. ಅವರಿಂದ ಅದನ್ನ ಯಾವ್ದನ್ನ ಎದುರುಗಡೆಯಿಂದ ವಾಹನ ಬಂದಾಗ ಅದನ್ನ ನಿಲ್ಲಿಸಕ್ಕೆ ಅವ್ರಿಗೆ ಶಕ್ತಿ ಇರೋದಿಲ್ಲ. ಆದ್ರಿಂದ ಈಗ ಒಂದು ಕೋರ್ಟ್ ಅಲ್ಲಿ ಒಂದು ಆದೇಶ ಆಗಿದೆ, ಯಾರೇ ಆಗ್ಲಿ ಮಕ್ಕಳು 18 ವರ್ಷದ ಒಳಗೆ ಯಾರು ಹೊರಗಡೆ ಗಾಡಿಗಳು ತಗೊಂಡ್ಬಂದು ಏನು ಹೆಚ್ಚು ಕಮ್ಮಿ ಆದಾಗ ತಂದೆ ತಾಯಿಗೆ ಮೇಯ್ನು ಅವ್ರಿಗೆ ಶಿಕ್ಷೆ ಆಗ್ತಾ ಇದೆ, 15 ವರ್ಷ ಶಿಕ್ಷೆ ಮತ್ತೆ 1 ಲಕ್ಷ ರೂಪಾಯಿ ಈಗ ಫೈನ್ ಬೇರೆ ಅನೌನ್ಸ್ ಮಾಡಿದೆ. ಆದ್ರಿಂದ ದಯವಿಟ್ಟು ಎಲ್ಲಾ ಪೋಷಕರು ಪ್ರತಿಯೊಂದು ಜೀವನೂ ನಮ್ಗೆ ಮುಖ್ಯ ಇರುತ್ತೆ. ಯಾಕಂದ್ರೆ ಜೀವದ ಬೆಲೆ ಹೋದ ಮೇಲೆ ಗೊತ್ತಾಗೋದು, ಆ ಮನೆಗಾಗ್ಲಿ ಅವ್ರನ್ನ ಅವಲಂಬಿತರಾಗಿರೋರ್ಗಾಗ್ಲಿ ನಮ್ಮ ಸಮಾಜಕ್ಕಾಗ್ಲಿ. ಆದ್ರಿಂದ ದಯವಿಟ್ಟು ಪೋಷಕರು ಇದರಲ್ಲಿ ಮುಖ್ಯವಾಗಿ ಗಮನಿಸ್ಕೊಂಡು ಮಕ್ಕಳಿಗೆ ಹೊರಗಡೆ ಹೋದಾಗ ಅವರು ಎಲ್ಲಿ ಹೋಗ್ತಾರೆ, ಯಾವ ಕಡೆ ಹೋಗ್ತಾರೆ, ಏನಕ್ಕೆ ಹೋಗಿದ್ದಾರೆ, ಮತ್ತೆ ಬರೋವರೆಗೂ ಅವ್ರನ್ನ ಬಗ್ಗೆ ಯೋಚನೆ ಮಾಡ್ಬೇಕು. ಆದ್ರಿಂದ ಮಕ್ಕಳಿಗೆ 18 ವರ್ಷ ಒಳಪಟ್ಟ ಮಕ್ಕಳು ಯಾರೇ ಆಗ್ಲಿ ದಯವಿಟ್ಟು ದ್ವಿಚಕ್ರ ವಾಹನ ಆಗ್ಲಿ 4 ಚಕ್ರ ವಾಹನ ಆಗ್ಲಿ ನೀಡಬಾರದು. ಮತ್ತೆ ಅವರು 18 ವರ್ಷ ತುಂಬಿ ಒಳ್ಳೆ ಗಾಡಿ ಓಡಿಸೋ ಸಾಮರ್ಥ್ಯ ಬಂದ ಮೇಲೆ ಅವ್ರಿಗೆ ಇದು ನಾವು ಲೈಸೆನ್ಸ್ ಮಾಡಿಸ್ಬಿಟ್ಟು ಮತ್ತೆ ಅವರನ್ನ ಹೊರಗಡೆ ಕಳಿಸ್ಬೇಕು ಅಂತ ಹೇಳ್ತಾ ಈ ದಿನ ಈ ಭವಿಷ್ಯ ಬೆಳಕು ಮತ್ತು ಗ್ರಾಮ ಪಂಚಾಯತಿ ಸಹಯೋಗದೊಂದಿಗೆ ಈ ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮಕ್ಕೆ ಕರೆದು ಈ ದಿನ 4 ಮಾತುಗಳು ಆಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ, ಮತ್ತೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರು ಬಂದಿದ್ದಾರೆ ನಿಮಗೂ ವಂದಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಈ ದಿನ ಭವಿಷ್ಯ ಬೆಳಕು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಏನ್ ವಿಷಯ ಅಂದ್ರೆ ರಸ್ತೆ ಸುರಕ್ಷಾ ಅಭಿಯಾನ ಅಂತ ಹಮ್ಮಿಕೊಂಡಿದ್ದಾರೆ. ನಮ್ಮ ಬೈರಕೂರು ಗ್ರಾಮ ಪಂಚಾಯತಿ ಮತ್ತು ಬೆಳಕು ಸುರಕ್ಷಾ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಬಹಳ ಅಮೂಲ್ಯ ಕಾರ್ಯಕ್ರಮ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂದ್ರೆ ಈ ದಿನಗಳಲ್ಲಿ ರಸ್ತೆ ಅಪಘಾತಗಳು ವಿಪರೀತ ಆಗ್ತಾ ಇದೆ. ವಿಪರೀತ ಆಗೋ ಮಟ್ಟಿಗೆ ಎಷ್ಟೋ ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಕೆಲವರು ಗಾಡಿ ಓಡಿಸೋರು ಹೆಲ್ಮೆಟ್ಗಳು ಹಾಕ್ತಾ ಅಂತ ಇಲ್ಲ. ಅದೇ ರೀತಿಯಾಗಿ ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದುವಾಗ ಮೊಬೈಲ್ ಫೋನ್ ಬಳಕೆ ಮಾಡಿ ಅದರಿಂದ ಅದ್ರ ಮೇಲೆ ನಿಯಂತ್ರಣ ಕಳ್ಕೊಂಡ್ಬಿಟ್ಟು ಬಿದ್ದುಬಿಟ್ಟು ಪ್ರಾಣ ಕಳ್ಕೊಂತಾ ಇದ್ದಾರೆ. ಅದೇ ರೀತಿಯಾಗಿ ಕಾರುಗಳಲ್ಲಿ ಕಾರ್ ಓಡಿಸೋರು ಕೂಡ ಸೀಟ್ ಬೆಲ್ಟ್ ಹಾಕ್ದಿರಾ, ಮೊಬೈಲ್ಗಳಲ್ಲಿ ಮಾತಾಡ್ಕೊಂಡು ರಸ್ತೆ ಸುರಕ್ಷಾ ಪಾಲನೆಗಳನ್ನು ಮಾಡ್ದಿರಾ ಸುಮ್ಮ ಆಕ್ಸಿಡೆಂಟ್ಗಳಾಗಿ ಪ್ರಾಣ ಕಳ್ಕೊಂತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಟೂ ವೀಲರ್ ಆಗ್ಬೋದು, ಕಾರುಗಳಾಗ್ಬೋದು, ರಸ್ತೆ ಸುರಕ್ಷಾ ನಿಯಮಗಳನ್ನು ಪಾಲಿಸಿ ತಮ್ಮ ಸುರಕ್ಷಿತ ವಾಹನಗಳನ್ನು ನಡೆಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ 18 ವರ್ಷದ ಒಳಗಿನ ಮಕ್ಕಳು ಟೂ ವೀಲರ್ಗಳಲ್ಲಿ ಭಾರಿ ಫಾಸ್ಟ್ ಆಗಿ ಹೋಗಿ ಹೆಲ್ಮೆಟ್ ಹಾಕ್ದಿರಾ, ರಸ್ತೆ ಸುರಕ್ಷಾ ನಿಯಮಗಳು ತಿಳಿದಿರಲ್ಲ, ಹೋಗಿ ಬಿದ್ಬಿಟ್ಟು ಪ್ರಾಣ ಕಳ್ಕೊಂತಾ ಇದ್ದಾರೆ. ಇವಾಗ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಮಗ, ಮಗಳು, ತಂದೆ ತಾಯಿ ಮಾತ್ರ ಇರ್ತಾರೆ. ಒಬ್ಬರು ರಸ್ತೆ ಅಪಘಾತದಲ್ಲಿ ತೀರ್ಕೊಂಡಾಗ ಅವರ ಕುಟುಂಬ ದಿಕ್ಕು ಚೋಚದೆ ದಿಗ್ಭ್ರಾಂತರಾಗ್ತಾರೆ. ದಯವಿಟ್ಟು ನಮ್ಮ ಪಾಲಕರಲ್ಲಿ ಒಂದೇ ಒಂದು ಮನವಿ, ಮಕ್ಕಳಿಗೆ ದಯವಿಟ್ಟು ಕಡಿಮೆ ವಯಸ್ಸಿನಲ್ಲಿ 18 ಒಳಗೆ ಮೊಬೈಲ್ ಕೊಡಿಸಬೇಡ್ರಿ. ಅದೇ ರೀತಿಯಾಗಿ ಟೂ ವೀಲರ್ ಅನ್ನ ಕೊಡಿಸಬೇಡ್ರಿ. ಯಾಕೆ ಅಂದ್ರೆ ಅವರಿಗೆ ಅದರ ಶಕ್ತಿ ಅದೇ ಅರಿವು ಇರುವುದಿಲ್ಲ. ಯಾವಾಗ ಇರುವುದಿಲ್ವೋ ಅವಾಗ ಅವ್ರ ಟೂ ವೀಲರ್ಗಳಲ್ಲಿ ಜೋರಾಗಿ ಹೋಗಿ ಬಿದ್ದುಬಿಟ್ಟು ಪ್ರಾಣ ಕಳ್ಕೊಂತಾ ಇದ್ದಾರೆ. ಅದಕ್ಕೆ ನಾವೇ ಆಸ್ಪದ ಕೊಟ್ಟು ನಮ್ಮ ಮಕ್ಕಳನ್ನ ಹೆಚ್ಚು ಕಮ್ಮಿ ಆಗಕ್ಕೆ ನಾವು ಕಾರಣರಾಗ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬ ಕುಟುಂಬದ ತಂದೆ ತಾಯಿಗಳು ಮಕ್ಕಳಿಗೆ ಟೂ ವೀಲರ್ ಆಗ್ಬೋದು ಹಾಗೂ ಮೊಬೈಲ್ ನ ದಯವಿಟ್ಟು ಕೊಡಬೇಡಿ. ಎಲ್ಲರೂ ರಸ್ತೆ ಸುರಕ್ಷೆ ಪಾಲಿಸಿ ಎಲ್ಲರೂ ಪ್ರಾಣಗಳನ್ನು ಕಾಪಾಡಬೇಕೆಂದು ಈ ಮೂಲಕ ನಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಳಕು ಭವಿಷ್ಯ ಅಭಿಯಾನ ಕಾರ್ಯಕ್ರಮದಲ್ಲಿ ನಿಮ್ಮ ಸಂಸ್ಥೆಯವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇದೇ ರೀತಿ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಈ ಕಾರ್ಯಕ್ರಮ ಮಾಡಿ ನಮ್ಮ ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ಹಾಗೂ ಗ್ರಾಮ ಪಂಚಾಯತ್ರಿಗೆ ಅರಿವು ಮೂಡಿಸಿದ್ದಕ್ಕಾಗಿ ನಮ್ಮ ಬೈರಕೂರು ಗ್ರಾಮ ಪಂಚಾಯತಿ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದೊಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಸಹ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಪಂಚಾಯಿತಿ ಸಿಬ್ಬಂದಿ ವರ್ಗದವರಿಗೆ, ಪಿಡಿಒಗೆ, ಮಾಜಿ ಅಧ್ಯಕ್ಷರಿಗೆ, ಎಲ್ಲ ಪತ್ರಕರ್ತರಿಗೆ, ವಾಟರ್ ಮ್ಯಾನ್ಸ್ಗೆ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.